ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಯಾವ ದಿನದಿಂದ ಮಾರ್ಗಶಿರ ಮಾಸ ಪ್ರಾರಂಭ ಆಗುತ್ತೆ, ಹಾಗೆ ಗುರುವಾರದ ಲಕ್ಷ್ಮೀ ಪೂಜೆ ವಿಧಾನ ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ಹೊಸಬ್ರು ಆ ವಿಡಿಯೋಗಳನ್ನ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಗೆ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೋಬೇಕು, ಯಾವೆಲ್ಲ ವಸ್ತುಗಳು ಬೇಕೇ ಬೇಕು, ಹಾಗೆಯೇ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು, ಈ ರೀತಿ ನಿಯಮಗಳನ್ನು ಪಾಲಿಸ್ಕೊಂಡು ಸರಳವಾಗಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ಸಲ್ಲಿ ನಾನಾ ರೀತಿ ಪ್ರಶ್ನೆಗಳನ್ನು ಕೇಳಿದ್ದೀರಾ, ಹಾಗಾಗಿ ವಿಡಿಯೋ ಮುಖಾಂತರ ಅದಕ್ಕೆ ಉತ್ತರ ಕೊಟ್ಟರೆ ತುಂಬ ಜನರಿಗೆ ತಲುಪುತ್ತೆ ಅನ್ನೋ ಕಾರಣಕ್ಕೆ ಈ ವಿಚಾರನ ತಿಳಿಸ್ತಾ ಇದ್ದೀನಿ. ಬನ್ನಿ ಈಗ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಗೆ ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ತೀನಿ. ಈಗಿನ್ನೂ ಕಾರ್ತಿಕ ಮಾಸ ಮುಗ್ದಿದೆ. ತುಂಬ ಜನ ಕಾರ್ತಿಕ ಮಾಸದಲ್ಲೂ ಕೂಡ ಒಂದು ತಿಂಗಳ ತನಕ ನಾನ್ ವೆಜ್ ತಿನ್ನೋದಿಲ್ಲ. ಹಾಗಾಗಿ ಕೆಲವ್ರದ್ದು ಒಂದೇ ಪ್ರಶ್ನೆ, ಮಾರ್ಗಶಿರ ಮಾಸದಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡೋದಾದರೆ ನಾನ್ ವೆಜ್ ತಿನ್ನಬಾರ್ದಾ ಅಂತ ಕೇಳಿದ್ದೀರಾ. ಇದೆಲ್ಲದಕ್ಕೂ ಕೂಡ ಉತ್ತರ ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆಯೇ ಈಗ ಗುರುವಾರದ ಲಕ್ಷ್ಮೀ ಪೂಜೆಗೂ ಮೊದಲು ಸಿಂಪಲ್ ಆಗಾದ್ರೂ ಮನೇನ ಫಸ್ಟು ಕ್ಲೀನ್ ಮಾಡ್ಕೊಳ್ಳಿ. ನೀವು 4 ವಾರ ಬೇಕಾದರೂ ಮಾಡಬಹುದು, ಅಥವಾ ಒಂದು ವಾರ ಬೇಕಾದರೂ ಮಾಡಬಹುದು, ಅಥವಾ 3 ಗುರುವಾರ ಬೇಕಾದರೂ ಮಾಡಬಹುದು, ಅದು ನಿಮ್ಮಿಷ್ಟ. ಆದರೆ ಅದಕ್ಕಿಂತ ಮೊದಲು ಮನೆ ನೀಟಾಗಿ ಇರಬೇಕು, ಕ್ಲೀನಾಗಿ ಇರಬೇಕು. ಹಾಗಾಗಿ ಧೂಳು ಮತ್ತು ಜೇಡ ಇದನ್ನೆಲ್ಲ ಮೊದಲು ತೆಗಿಬೇಕು, ನೀಟಾಗಿ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಆ ನಂತರ ಪೂಜೆಗೆ ಬೇಕಾಗಿರುವಂಥ ಎಲ್ಲ ಪೂಜಾ ಸಾಮಗ್ರಿಗಳನ್ನು ತಂದಿಟ್ಕೊಳ್ಳಿ. ಸಾಮಾನ್ಯವಾಗಿ ಪೂಜಾ ಸಾಮಗ್ರಿಗಳು ಮನೇಲಿ ಇದ್ದೇ ಇರುತ್ತೆ, ಆದರೆ ಏನು ಬೇಕು ಅನ್ನೋದನ್ನೆಲ್ಲ ನೋಡಿಕೊಂಡು ತಂದಿಟ್ಕೊಳ್ಳಿ. ಗೆಜ್ಜೆ ವಸ್ತ್ರ, ದೀಪದ ಬತ್ತಿ, ದೀಪದ ಎಣ್ಣೆ, ಹಾಗೆ ತುಪ್ಪದ ಬತ್ತಿಗಳು, ದೀಪಕ್ಕೆ ತುಪ್ಪ, ಅಕ್ಷತೆ, ಅರಿಶಿಣ, ಕುಂಕುಮ, ಗಂಧ, ಊದ್ಬತ್ತಿ ಮತ್ತು ಸಾಂಬ್ರಾಣಿ ಬತ್ತಿ, ವೀಳ್ಯದೆಲೆ, ಅಡಿಕೆ, ಹೀಗೆ ಪ್ರತಿಯೊಂದನ್ನು ಕೂಡ ನೋಡಿಕೊಂಡು ಏನಿದೆ, ಏನೆಲ್ಲ ಬೇಕಾಗತ್ತೆ ಅದನ್ನು ತಂದಿಟ್ಕೊಳ್ಳಿ. ಇನ್ನು ನೈವೇದ್ಯಕ್ಕೆ, ಅಭಿಷೇಕಕ್ಕೆ ಜೇನುತುಪ್ಪ, ಡ್ರೈ ಫ್ರೂಟ್ಸು, ಕೆಂಪು ಕಲ್ ಸಕ್ಕರೆ ಇಂಥದ್ದೆಲ್ಲ ಕೂಡ ಬೇಕಾಗತ್ತೆ. ಹಾಗಾಗಿ ಇದೆಲ್ಲನೂ ಕೂಡ ತಂದಿಟ್ಕೊಳ್ಳಿ. ಮತ್ತಿನ್ನು ಪೂಜೆಗೆ ಬಿಳಿ ಹೂಗಳಂತೂ ಬೇಕೇ ಬೇಕು. ಹಾಗಾಗಿ ಬಿಳಿ ಸೇವಂತಿಗೆ, ದಾಸವಾಳ ಅಥವಾ ಮಲ್ಲಿಗೆ ಹೂವು ಯಾವುದು ಸಿಗುತ್ತೋ ಅದು, ಬಿಳಿ ಗಣಗಲೆ ಹೂವು, ಈ ರೀತಿ ಬಿಳಿ ಹೂಗಳನ್ನು ಆದಷ್ಟು ಗುರುವಾರದ ಪೂಜೆಗೆ ಉಪಯೋಗಿಸ್ಬೇಕು. ನೀವು ರಾಯರ ಪೂಜೆ ಮಾಡ್ತಾ ಇದ್ರು ಅಥವಾ ಗುರುಗಳ ಪೂಜೆ ಮಾಡ್ತಾ ಇದ್ರು ಪರವಾಗಿಲ್ಲ, ಅದ್ರ ಜೊತೆಗೆ ತುಳಸಿ, ಬಿಲ್ವಪತ್ರೆ, ಹೀಗೆ ಶಿವನಿಗೆ ಬಿಲ್ವಪತ್ರೆ, ರಾಯರಿಗೆ ಮತ್ತು ಗುರುಗಳಿಗೆ ಕೃಷ್ಣ ಅಥವಾ ವಿಷ್ಣು ವಿಗ್ರಹ ಫೋಟೋ ನೀವೇನೇ ಇಟ್ಕೊಂಡಿದ್ರು ಇವುಗಳಿಗೆಲ್ಲ ತುಳಸಿ, ಈ ರೀತಿ ನೀವು ಹೂಗಳನ್ನೆಲ್ಲ ತಂದಿಟ್ಕೋಬೇಕು. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಶಿವ ಮತ್ತು ಲಕ್ಷ್ಮೀ ನಾರಾಯಣರನ್ನು ಹೆಚ್ಚಾಗಿ ಆರಾಧನೆ ಮಾಡೋದ್ರಿಂದ ನೀವು ಈ ರೀತಿ ಸಿದ್ಧತೆನ ಮಾಡ್ಕೊಳ್ಳಿ. ಅಲ್ಲದೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರೋ ಹಾಗೆ ಅವರಿಗೆ ಮಾಸಗಳಲ್ಲಿ ಮಾರ್ಗಶಿರ ಮಾಸ ಅತ್ಯಂತ ಪ್ರಿಯವಾದಂಥ ಮಾಸ. ಹಾಗಾಗಿ ಈ ತಿಂಗಳು ಪೂರ್ತಿ ಶ್ರೀಕೃಷ್ಣನ ಜಪ ಮಾಡುವಂಥದ್ದು, ಅಂದರೆ ನಾರಾಯಣನ ಜಪ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಪ್ರತಿದಿನ ತುಳಸಿನ ಇಟ್ಟು ಪ್ರಾರ್ಥನೆ ಮಾಡಿ ನಿಮ್ಮ ಬೇಡಿಕೆ ಏನೇ ಇದ್ರೂ ತುಂಬ ಬೇಗನೆ ಈಡೇರುತ್ತೆ. ನೀವು ಈ ರೀತಿ ಎಲ್ಲ ಸಿದ್ಧತೆ ಮಾಡ್ಕೊಂಡ್ಮೇಲೆ ಇನ್ನು ದೀಪಾರಾಧನೆ ಮಾಡೋದಕ್ಕೆ ಬೆಟ್ಟದ ನಲ್ಲಿಕಾಯಿ ಅಂತೂ ಬೇಕೇ ಬೇಕು. ಹಾಗಾಗಿ ಬೆಟ್ಟದ ನಲ್ಲಿಕಾಯಿನೂ ಕೂಡ ತಂದಿಟ್ಕೊಳ್ಳಿ. ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ತುಪ್ಪದ ದೀಪಗಳನ್ನಾದರೂ ಹಚ್ಚಲೇಬೇಕು. ಅಥವಾ ನಿಮಗೆ ಯಾವುದೇ ಗುರುವಾರ ಬೆಟ್ಟದ ನಲ್ಲಿಕಾಯಿ ಸಿಕ್ಕಿದ್ರೂ ಕೂಡ ಅದರಿಂದ ದೀಪ ಹಚ್ಚಿ ಆರತಿ ಮಾಡಿ ತುಂಬಾ ಒಳ್ಳೆಯದು. ಹಾಗೆ ಇನ್ನೊಂದು ವಿಷಯ ನಿಮ್ಗೆ ಹೇಳ್ತೀನಿ. ಇದೇ ಮಾರ್ಗಶಿರ ಗುರುವಾರದಲ್ಲಿ ತುಳಸಿ ಗಿಡಕ್ಕೂ ಕೂಡ ಅಷ್ಟೇ ಹಸಿ ಹಾಲನ್ನು ನೈವೇದ್ಯ ಮಾಡೋದು, ಬಿಲ್ವಪತ್ರೆನ ಹಾಕಿ ಪ್ರಾರ್ಥನೆ ಮಾಡೋದ್ರಿಂದ ಸಾಲಗಳು ತುಂಬ ಬೇಗ ತೀರೋಗ್ಬಿಡುತ್ತೆ. ಹಾಗಾಗಿ ಹಣಕಾಸಿನಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಇದ್ರೆ ಈ ರೀತಿ ಗುರುವಾರದ ದಿನ ಬಿಲ್ವಪತ್ರೆನ ತುಳಸಿ ಗಿಡಕ್ಕೆ ಹಾಕಬೇಕು ಮತ್ತು ಹಸಿ ಹಾಲನ್ನು ನೈವೇದ್ಯ ಮಾಡಬೇಕು. ಬೆಳಗ್ಗೆ ಅಥವಾ ಸಂಜೆ ನೀವು ಯಾವಾಗೆಲ್ಲ ಪೂಜೆ ಮಾಡ್ತೀರೋ ಆಗ ಒಂದು ಟೈಮಲ್ಲಿ ನೀವು ಈ ರೀತಿ ಮಾಡಿದ್ರೆ ಸಾಕು. ಹೇಗಿದ್ರೂ ಪೂಜೆಗೆ ಅಂತ ನೀವು ಬಿಲ್ವಪತ್ರೆನೂ ತರಿಸಿರ್ತೀರ, ಸಿಕ್ಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೂ ಪರವಾಗಿಲ್ಲ. ನಿಮಗೆ ಯಾವ ಗುರುವಾರಗಳು ಬಿಲ್ವಪತ್ರೆ ಸಿಗುತ್ತೋ ಆಗೆಲ್ಲ ನೀವು ತುಳಸಿ ಗಿಡಕ್ಕೆ ಒಂದು 2-3 ಎಲೆನಾದರೂ ಬಿಲ್ವಪತ್ರೆನ ಹಾಕಿ ಹಸಿ ಹಾಲನ್ನು ಹಾಕಿ, ಅಂದರೆ ತುಂಬ ಜಾಸ್ತಿ ಎಲ್ಲ ಹಾಕಕ್ಕೆ ಹೋಗ್ಬೇಡಿ, ಸುಮ್ಮನೆ ಒಂದು 3-4 ಡ್ರಾಪ್ ಹಾಲನ್ನು ಹಾಕಿದ್ರೆ ಸಾಕು. ಒಂದು ಚಿಕ್ಕ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಹಾಲನ್ನು ನೈವೇದ್ಯ ಮಾಡಿ ಪೂಜೆ ಎಲ್ಲ ಆದಮೇಲೆ ಆ ದೇವಿನ ಪ್ರಾರ್ಥನೆ ಮಾಡಿಕೊಂಡು ಸ್ವಲ್ಪ ಬುಡಕ್ಕೆ ಹಾಕಬೇಕು ಅಷ್ಟೇ. ತುಂಬ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ. ಆದರೆ ಹಸಿ ಹಾಲು ಹಾಕಬೇಕು, ಪ್ಯಾಕೆಟ್ ಹಾಲಾದರೂ ಕೂಡ ಹಾಕ್ಬೋದು. ಆದರೆ ಕಾಯಿಸೋದಕ್ಕಿಂತ ಮೊದಲೇ ಹಾಲನ್ನ ಸ್ವಲ್ಪ ಎತ್ತಿಟ್ಕೊಂಡು ಅದನ್ನು ನೈವೇದ್ಯ ಮಾಡಿ ಗಿಡಕ್ಕೆ ಹಾಕಬೇಕು. ಹಾಗೆಯೇ ಇನ್ನು ಬ್ರಹ್ಮಚರ್ಯ ಪಾಲಿಸ್ಬೇಕಾ ಮತ್ತು ಉಪವಾಸ ಇರಬೇಕಾ ಅಂತ ಕೇಳಿದ್ದೀರಾ. ಉಪವಾಸ ನಿಮ್ಮಿಷ್ಟ, ನಾನು ಕಡ್ಡಾಯವಾಗಿ ಮಾಡಿ ಅಂತ ಹೇಳೋದಿಲ್ಲ. ಒಂದು ವಾರ ಮಾಡುವಂಥವ್ರು ಮಾಡಬಹುದು, ಅಥವಾ ಈಗ 4 ವಾರ ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆ ಮಾಡ್ತೀವಿ ಅಂತ ಅನ್ನೋರು ನಿಮ್ಮಿಷ್ಟ. ಉಪವಾಸದಲ್ಲಿ ಹಲವು ರೀತಿಯಲ್ಲಿ ಮಾಡ್ತಾರೆ. ಅಂದರೆ ಪೂರ್ತಿ ದಿನ ಉಪವಾಸ ಇರುವಂಥದ್ದು, ಒಂದು ಹೊತ್ತು ಉಪವಾಸ ಇರುವಂಥದ್ದು, ಅಥವಾ ಒಂದು ಹೊತ್ತು ಏನಾದರೂ ತಿಂದು 2 ಹೊತ್ತು ಉಪವಾಸ ಇರುವಂಥದ್ದು, ಈ ರೀತಿ ಎಲ್ಲನೂ ಮಾಡ್ತಾರೆ. ನಿಮ್ಮ ನಿಮ್ಮ ಇಷ್ಟದ ಪ್ರಕಾರ ಮಾಡ್ಕೊಳ್ಳಿ. ಮತ್ತು ಆ ದಿನ ಅನ್ನ ತಿನ್ನದೆ ಅಥವಾ ಬೇಯಿಸಿದ ಪದಾರ್ಥಗಳನ್ನು ತಿನ್ನದೆ ಉಪವಾಸ ಆಚರಣೆ ಮಾಡಬಹುದು. ಅಂದರೆ ಹಾಲು, ಜ್ಯೂಸ್ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಈ ರೀತಿ ತಿನ್ಕೊಂಡು ಕೂಡ ಉಪವಾಸ ವ್ರತವನ್ನು ಮಾಡಬಹುದು. ಉಪವಾಸ ವ್ರತ ಮಾಡಿದ್ರೆ ತುಂಬ ಒಳ್ಳೆಯದು. ಆದರೆ ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿನ ಗಮನಿಸ್ಕೊಂಡು ಮಾಡಿ. ಗುರುವಾರ ದಿನ ನೀವು ಲಕ್ಷ್ಮೀ ಪೂಜೆ ಮಾಡೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬ ಒಳ್ಳೆಯದು. ಆಗ ನೀವು ಬೆಳಗ್ಗೆಯಿಂದನೇ ಉಪವಾಸ ವ್ರತ ಕೂಡ ಶುರು ಮಾಡಬೇಕಾಗತ್ತೆ. ಅಥವಾ ನಾವು ಸಂಜೆ ಪೂಜೆ ಮಾಡ್ತೀವಿ ಅಂತ ಅನ್ನೋರು ಬೆಳಗ್ಗೆಯಿಂದನೇ ಉಪವಾಸ ವ್ರತನ ಮಾಡಬೇಕು. ಅಥವಾ ಒಂದು ಹೊತ್ತು ಉಪವಾಸ ಇರ್ತೀವಿ ಅಂತ ಅನ್ನೋರು ಬೆಳಗ್ಗೆನೇ ನೀವು ಪೂಜೆ ಮುಗಿಸಿದ್ರೆ ಮಧ್ಯಾಹ್ನ ಏನಾದರೂ ತಿನ್ಬೋದು. ಅಥವಾ ಬೆಳಗ್ಗೆ ಮತ್ತು ಮಧ್ಯಾಹ್ನ ಉಪವಾಸ ಇದ್ದು ಒಂದೇ ಸಲ ನೀವು ರಾತ್ರಿ ಏನಾದರೂ ಊಟ ಮಾಡಿ ನಿಮ್ಮ ಉಪವಾಸನ ಬಿಡಬಹುದು. ಇಂಥದ್ದೇ ತಿನ್ನಬೇಕು ಅಂತ ಏನೂ ನಿಯಮಗಳಿಲ್ಲ. ನೀವು ಏನು ಬೇಕಾದರೂ ಊಟ ಮಾಡ್ಬೋದು. ನೀವು ಮನೆಯವ್ರಿಗೆ ಮಾಡಿರೋಂಥ ಅಡುಗೆನೇ ನೀವು ಕೂಡ ತಿಂದು ಉಪವಾಸನ ಬಿಡಬಹುದು. ಇನ್ನು ನಾನ್ ವೆಜ್ ವಿಷಯಕ್ಕೆ ಬಂದರೆ ಮನೆಯವರೆಲ್ರಿಗೂ ಮಾಡಿಕೊಡಿ. ಯಾರು ವ್ರತ ಮಾಡ್ತಾ ಇದ್ದೀರೋ ಅವ್ರು ಮಾತ್ರ ತಿನ್ನೋ ಹಾಗಿಲ್ಲ, ಮತ್ತು ಗುರುವಾರ ದಿನ ಮಾಡೋ ಹಾಗಿಲ್ಲ. ನೀವು ಯಾವ ದಿನ ಪೂಜೆ ಮಾಡಿರ್ತೀರೋ ಆ ದಿನ ಮಾತ್ರ ನಾನ್ ವೆಜ್ ಮನೆಯಲ್ಲಿ ಮಾಡೋ ಹಾಗಿಲ್ಲ. ಅಥವಾ ನೀವೇನಾದರೂ 4 ಗುರುವಾರ ನೀವು ಲಕ್ಷ್ಮೀ ಪೂಜೆ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡಿದ್ರೆ ಗುರುವಾರ ಮಾತ್ರ ನಾನ್ ವೆಜ್ ತಿನ್ನದೇ ಇದ್ದರೆ ನಡೆಯುತ್ತೆ. ಅಥವಾ ನೀವು ಇನ್ನೂ ಗಟ್ಟಿಯಾಗಿ ಸಂಕಲ್ಪ ಮಾಡಿಕೊಂಡು ಭಕ್ತಿಯಿಂದ ಮಾಡ್ತೀರನ್ನೋದಾದರೆ ಈ ತಿಂಗಳು ಪೂರ್ತಿ ನಾನ್ ವೆಜ್ ತಿಂದಿಲ್ಲ ಅಂದರೂ ಕೂಡ ಒಳ್ಳೆಯದೇ, ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಬಿಡೋಕ್ಕಾಗಲ್ಲ ಅನ್ನೋರು ಗುರುವಾರ ಒಂದು ದಿನ ತಿನ್ನಬೇಡಿ ಅಷ್ಟೇ. ಮತ್ತು ಗುರುವಾರ ದಿನ ಮನೇಲೂ ಕೂಡ ಮಾಡೋ ಹಾಗಿಲ್ಲ, ಬೇರೆ ದಿನ ಮನೆಯವರಿಗೆಲ್ಲ ಮಾಡಿಕೊಡ್ಬೋದು. ಗುರುವಾರ ನೀವು ಲಕ್ಷ್ಮೀ ಪೂಜೆ ಮಾಡಿದ್ದೀರ ಅಂದರೆ ಆ ಒಂದು ದಿನ ಬ್ರಹ್ಮಚರ್ಯ ಪಾಲನೆ ಮಾಡಲೇಬೇಕು. ಮತ್ತು ಇನ್ನೊಂದು ವಿಚಾರ ನಿಮಗೆ ಹೇಳ್ತೀನಿ, ಆದಷ್ಟು ಸ್ಟಾರ್ಟಿಂಗಲ್ಲೇ ನೀವು ಪೂಜೆಗಳನ್ನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಕೆಲವ್ರಿಗೇನಾದರೂ ಪೀರಿಯಡ್ಸ್ ಡೇಟ್ ಇದ್ದರೆ ಎರಡನೇ ಗುರುವಾರ ಅಥವಾ ಮೂರನೇ ಗುರುವಾರ ಈ ರೀತಿ ಮಾಡಬಹುದು. ಏನೂ ಇಲ್ಲ ಅಂತ ಅನ್ನೋರು ಮೊದಲನೇ ಗುರುವಾರನೇ ಪೂಜೆ ಮಾಡ್ಕೊಳ್ಳಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮುಂದಿನ ವಾರ ಮಾಡೋಣ ಅಥವಾ ಅದ್ರ ಮುಂದಿನ ವಾರ ಮಾಡೋಣ, ಹೇಗಿದ್ರೂ 4 ವಾರ ಇದೆಯಲ್ಲ ಅಂತ ಮುಂದೆ ಹಾಕ್ತಾ ಹೋದರೆ ಸಮಯ ಸಂದರ್ಭ ಯಾರಿಗೆ ಹೇಗೆ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಆರೋಗ್ಯ ಸಮಸ್ಯೆ ಬರ್ಬೋದು, ಬೇರೆ ಯಾವುದಾದ್ರೂ ರೀತಿಯಲ್ಲಿ ಅಡೆತಡೆಗಳು ಬರ್ಬೋದು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಪೀರಿಯಡ್ಸ್ ಪ್ರಾಬ್ಲಮ್ ಏನೂ ಇಲ್ಲ ಅಂತ ಅನ್ನೋರು ಆದಷ್ಟು ಮೊದಲನೇ ವಾರನೇ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮನೆಯಲ್ಲಿ ಯಾರಾದರೂ ತೀರೋಗಿದ್ರೆ ಸೂತ್ಕಗಳಿರುತ್ತೆ, ಹಾಗಾಗಿ ಒಂದು ವರ್ಷ ಯಾವುದೇ ಪೂಜೆ ವ್ರತ ಮಾಡಬಾರ್ದು ಅಂತೆಲ್ಲ ಹೇಳ್ತಾರೆ. ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆ ಮಾಡ್ಬೋದಾ ಅಂತ ಸುಮಾರು ಜನ ಕಮೆಂಟಲ್ಲಿ ಕೇಳಿದ್ದೀರಾ. ಮಾಡಬಹುದು. ನೀವು ಯಾವುದೇ ನೈವೇದ್ಯವನ್ನು ಮಾಡಿಡಬೇಡಿ. ಪೂಜೆ ಎಲ್ಲನೂ ಮಾಡಿ, ಮಂತ್ರಗಳನ್ನು ಕೂಡ ಹೇಳಿ, ಆದರೆ ಹಣ್ಣುಗಳನ್ನು ನೈವೇದ್ಯ ಮಾಡಿ. ಕಿತ್ತಲೆ ಹಣ್ಣು, ದಾಳಿಂಬೆ ಹಣ್ಣು ಅಥವಾ ಬಾಳೆಹಣ್ಣನ್ನು ನೈವೇದ್ಯಕ್ಕಿಟ್ಟು ನೀವು ಕೂಡ ಪೂಜೆ ಮಾಡಬಹುದು. ಹಾಗೆ ಗರ್ಭಿಣಿ ಸ್ತ್ರೀಯರು ಕೂಡ ಮಾಡಬಹುದಾ ಅಂದರೆ ಖಂಡಿತ ಮಾಡಬಹುದು. ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿಯನ್ನು ನೋಡಿಕೊಂಡು ನೀವು ಪೂಜೆ ಮಾಡಬಹುದು. ಬುಧವಾರ ಷಷ್ಠಿ ಇರುತ್ತೆ, ಹಾಗಾಗಿ ಅವತ್ತು ಮನೆ ಪೂಜಾ ರೂಮು ಎಲ್ಲನೂ ಕೂಡ ಕ್ಲೀನ್ ಮಾಡಿರ್ತೀವಿ, ಕಳಸ ಎಲ್ಲ ಇಟ್ಟು ಅವತ್ತು ಪೂಜೆ ಮಾಡಿರ್ತೀವಿ. ಹಾಗಾದರೆ ಗುರುವಾರಕ್ಕೆ ಮತ್ತೆ ಪೂಜಾ ರೂಮ್ ಕ್ಲೀನ್ ಮಾಡಬೇಕಂತ ಕೂಡ ಕೇಳಿದ್ದೀರಾ. ಆ ರೀತಿಯೆಲ್ಲ ಏನೂ ಇಲ್ಲ. ದೀಪಗಳು ಮತ್ತು ಲಕ್ಷ್ಮಿ, ಗಣೇಶ ಈ ವಿಗ್ರಹಗಳನ್ನು ತೊಳ್ಕೊಂಡು ನೀವು ಪೂಜೆ ಮಾಡಬಹುದು. ಕಳಸ ಮತ್ತೆ ತೆಗಿಬೇಕು, ತೊಳಿಬೇಕು ಆ ರೀತಿಯೆಲ್ಲ ಏನೂ ಇಲ್ಲ. ಇದಿಷ್ಟನ್ನು ಮಾತ್ರ ತೊಳೆದು ಕ್ಲೀನ್ ಮಾಡ್ಕೊಳ್ಳಿ. ಪೂಜಾ ರೂಮೆಲ್ಲ ಒರೆಸ್ಕೊಂಡು ಹೂಗಳನ್ನೆಲ್ಲ ಬದಲಾಯಿಸಿ ನೈವೇದ್ಯ ಮಾಡಿಟ್ಟು ಪೂಜೆ ಮಾಡ್ಕೋಬಹುದು. ಸ್ನೇಹಿತರೆ, ಗುರುವಾರದ ಮಾರ್ಗಶಿರ ಲಕ್ಷ್ಮೀ ಪೂಜೆ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದಿರಿ, ವಿಡಿಯೋ ಮುಖಾಂತರ ಉತ್ತರ ಕೊಡೋ ಪ್ರಯತ್ನವನ್ನು ಮಾಡಿದ್ದೀನಿ. ಇನ್ಯಾವುದೇ ಡೌಟ್ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಭಕ್ತಿಯಿಂದ ಪೂಜೆ ಮಾಡಿ, ಆ ಮಹಾಲಕ್ಷ್ಮಿ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?